ನೋಡಿ, ನೋಡ್ಕೊಳ್ಳಿ ಹೆಂಗ್ ಬಂದ್ಬಿಡ್ತು ನೋಡಿ, ಇಲ್ಲಿ ನೋಡು ಹೆಂಗ್ ಬಂತು, ಅರ್ಥ ಆಯ್ತಾ?
ನೋಡಿ ಇವಾಗ ಹೆಂಗೆ.
ವೆರಿ ಗುಡ್, ಮಾಡಂಗೆ. ನಮ್ಮ ಆನೆ ತಲೆ ದಿಂಬ ತಿರುವಿನಲ್ಲಿ ಮಿರರ್ಗಳನ್ನು ಅಳವಡಿಸಲಾಗಿದೆ. ಸೊ ಆ ಮಿರರ್ಗಳು ಕಳ್ಕೊಂಡು ಕಳ್ಕೊಂಡು ಬೀಳ್ತದೆ. ಸೊ ಅದರಿಂದ ನಾನು ಇದಿಷ್ಟು ತಂತಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಸೊ ನಮ್ಮ ಕೌದಳ್ಳಿಲಿರ್ತಕ್ಕಂಥ ಹಾರ್ಡ್ವೇರು, ಸೊ ಈ ಒಂದು ಹಾರ್ಡ್ವೇರ್ನಲ್ಲಿ ಇಷ್ಟು ತಂತಿ ತಗೊಂಡೋಗಿ ಪರ್ಮನೆಂಟಾಗಿ ಯಾವ ಕಡೆನೂ ಅದು ಅಲುಗಾಡಬಾರ್ದು, ಆ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಅಣ್ಣ ಎಷ್ಟಣ್ಣ ಇದು? ತಾವು ಗಮನಿಸ್ಬೋದು ನೋಡಿ, ವಾಹನ ಸವಾರರಿಗೆ ಅನಾಹುತ ಅಪಘಾತಗಳು ಆಗದಂತೆ ನೋಡಿ ಮಿರರ್ಗಳನ್ನು ಅಳವಡಿಸಿದ್ದಾರೆ. ಆದರೆ ಸಮ್ಟೈಮ್ ಇದೆಲ್ಲ ಬಾಗಿಕೊಳ್ಳುತ್ತೆ, ಅದಕ್ಕೋಸ್ಕರ ಒಂದು ಪರ್ಮನೆಂಟ್ ವ್ಯವಸ್ಥೆ ಮಾಡಬೇಕು ಅಂತ ಸೊ ನಾನು ಈ ತಂತಿಗಳನ್ನು ತಂದಿರ್ತೇನೆ. ಏನೋ ಒಂದು ಪ್ರಾಣಿ ನೋಡಿದೆ. ಎಸ್, ಅಯ್ಯಯ್ಯೋ, ಸಿಂಗಲ್ ಇದೆ ಗುರು, ಒಂದೇ ಒಂದು ಮರಿ. ದಿನವಿಡೀ ಈ ರಸ್ತೆನಲ್ಲಿ ಹೋಗ್ತಾ ಇರ್ತೀನಿ ನೋಡಿ, ಈ ಮಿರರ್ಗಳು ಬಾಗಿಕೊಳ್ಳುತ್ತೆ. ಸೊ ಅದಕ್ಕೆ ಈ ಮಿರರ್ಗಳಿಗೆ ಒಂದು ಪರ್ಮನೆಂಟ್ ವ್ಯವಸ್ಥೆಯನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ದಿನ ಮಹಾಲಯ ಅಮಾವಾಸ್ಯೆಯ ಪ್ರಯುಕ್ತ ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಯಾವುದೇ ತರಹದ ಅನಾಹುತ ಅಪಘಾತಗಳು ಆಗದಂತೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪೊಲೀಸ್ ಠಾಣೆ ವತಿಯಿಂದ ಸೊ ನೋಡಿ ಇಷ್ಟು ಏನು ಪ್ರವಾಸಿಗರಿಗೆ ರಾತ್ರಿಯ ಸಮಯ ಮಾದಪ್ಪನ ಸನ್ನಿಧಿಗೆ ಆಗಮಿಸಲು ಸೂಚನಾ ಚಿಹ್ನೆಗಳನ್ನು ಅಳವಡಿಸಲು ಮತ್ತು ಈ ಒಂದು ಮಿರರನ್ನು ಅಳವಡಿಸಲು ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪೊಲೀಸ್ ಠಾಣೆಯ ನಮ್ಮ ವಾಸು ಸರ್ ಅವರು ನೋಡಿ ಇದಿಷ್ಟು ವಸ್ತುಗಳನ್ನು ನೀಡಿರ್ತಾರೆ. ಸೊ ಇದನ್ನು ಅಳವಡಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತೀವಿ. ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಅಂಗವಾಗಿ ನಮ್ಮ ಚಾಮರಾಜನಗರ ಜಿಲ್ಲೆಯ ಏನು ಮಲೆ ಮಹದೇಶ್ವರ ಬೆಟ್ಟ ಪೊಲೀಸ್ ಠಾಣೆಯ ವತಿಯಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಮಹಾಲಯ ಅಮಾವಾಸ್ಯೆಯ ಪ್ರಯುಕ್ತ ಆಗಮಿಸುವ ಪ್ರವಾಸಿಗರಿಗಾಗಿ ಏನೋ ಒಂದು ಸೂಚನೆಯ ಚಿಹ್ನೆಗಳನ್ನು ಹಾಕ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಸೊ ಬಹಳ ಮುಖ್ಯವಾಗಿ ಆನೆತಲೆ ದಿಂಬದ ತಿರುವಿನಲ್ಲಿ ಅಲ್ಲಲ್ಲೇ ನೋಡಿ ಈ ರೀತಿಯ ಮಿರರ್ಗಳನ್ನು ಅಳವಡಿಸಲಾಗಿರ್ತದೆ. ತುಂಬ ಅತ್ಯವಶ್ಯಕವಾದಂತಹ ಒಂದು ಸ್ಥಳಕ್ಕೆ ಏನು ಈ ಒಂದು ಮಿರರನ್ನು ಅಳವಡಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಸೊ ನಮ್ಮ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಅಂಗವಾಗಿ ಪೊಲೀಸ್ ಇಲಾಖೆಯ ಜೊತೆ ಕೈ ಜೋಡಿಸಿ ಈ ಒಂದು ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇದನ್ನು ಯಶಸ್ವಿಗೊಳಿಸೋಣ ಬನ್ನಿ.
ಹಾಂ,
ಉಲ್ಟಾಯ್ತಾ?
ಒಡೆ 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 ಸರ ಐತೆ.
ಸರಿಲ್ಲ
ಹಾಂ.
ನೋಡು.
ವೈಟು ಹಾಕಲ್ಲ
ಹ್ಞೂ, ಸಾಕು ಸಾಕು ಸಾಕು, ಆಫ್ ಮಾಡೋದಾ?
ನೋಡಿ ಹಂಗೆ. ಹಾಂ, ಆಫ್ ಮಾಡು. ಸೊ ನಮ್ಮ ಚಾಮರಾಜನಗರ ಜಿಲ್ಲೆಯ ಪೊಲೀಸ್ ಇಲಾಖೆ ಏನು ಈ ಒಂದು ತಿರುವುಗಳಲ್ಲಿ ಏನೋ ಬರ್ತಕ್ಕಂಥ ಪ್ರವಾಸಿಗರಿಗೆ ಅನುಕೂಲವಾಗಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನೋಡಿ ಇದೊಂದು ಮಿರರ್ಗಳನ್ನು ಅಳವಡಿಸಿದ್ದಾರೆ. ಸೊ ಇಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ ಇದು ಆಗಾಗ ಕೆಳಕ್ಕೆ ಬಾಗಿಕೊಳ್ಳುತ್ತೆ, ಅದರಿಂದ ಇದನ್ನು ಪರ್ಮನೆಂಟಾಗಿ ಸೊ ಇದು ಯಾವುದೇ ಕಾರಣಕ್ಕೂ ಬಾಗಿಕೊಳ್ಳಬಾರ್ದು, ಆ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಬೇಕಂತ ಸೊ ಈ ಒಂದು ತಂತಿಗಳನ್ನು ತಂದಿರ್ತೀನಿ. ಸೊ ಇದು ಯಾವ ಕಾರಣಕ್ಕೂ ಅದು ಕೆಳಗಡೆ ಬರಬಾರ್ದು, ಆ ಥರದ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ. ಅದು ಓಪನ್ ಮಾಡಪ್ಪ. ನೋಡಿ, ಕೆಳಗಡೆ ಭಾಗದಂತೆ ಈ ರೀತಿಯ ತಂತಿಯನ್ನು ಅಳವಡಿಸಿರ್ತೀವಿ. ನೋಡಿ, ಈ ರೀತಿ ಗಟ್ಟಿಯಾಗಿ ಹಾಕಿದ್ದೀನಿ. ಸೊ ಈ ಮೇಲ್ಗಡೆಯಿಂದ ಹೇಳೋದು ಕಟ್ಟಿದ್ದೀನಿ. ಸದ್ಯಕ್ಕೆ ಅದು ಯಾವ ಕಾಲಕ್ಕೆ ಏನೂ ಆಗಲ್ಲ, ಆ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸೊ ಇದೇ ಥರ ಎಲ್ಲ ಕಡೆ ಮಾಡ್ಕೊಂಡು ಹೋಗ್ತೀನಿ. ಸೂಚನಾ ಚಿಹ್ನೆಗಳನ್ನು ಅಳವಡಿಸ್ತಾ ಇದ್ದೀವಿ. ಸೊ ಆನೆ ತಲೆ ದಿಂಬ ಹೋಗೋಡಿಯಾಗ ನಮ್ಮ ಹುಡುಗ ಹೊಡಿತಾ ಇದ್ದಾನೆ. ಸ್ವಲ್ಪ ಹೈಟ್ ಬರಲಿ ಮೇಲ್ಕೆ, ಇನ್ನು ಮೇಕ್ ಹೋಗ್ಬೇಕು. ಹಾಂ, ಹಂಗೆ ಆ ತುದಿ ಎತ್ಕಿಡ್ಕೋ, ತುದಿ ಹಿಡ್ಕಮ್ಮ, ಹಂಗೆ ಬಿಡು, ಇನ್ನು ಮುಂದಕ್ಕೆ ಬಿಡು. ಆ ಇಡೀ ತುದಿಲಿ ಹಿಡ್ಕಪ್ಪ.
ಗೊತ್ತಾಯ್ತು ನೀ ಹೇಳಿದ್ದು. ಇಲ್ಲಿ ಇಲ್ಲಿ
ಆ ಅದಲ್ಲ, ಇಡೀ ಇಡೀ ಮುಂದಕ್ಕೆ ಕಳ್ಸೋದ್ನ ಹಂಗೆ.
ಈ ಕಡೆ ಹೊಡೀತಾ?
ಆ ಕಡೆ ಅತ್ತಗೆ ಹೊಡಿ, ವೈಟು ವೈಟ್ ಸೇರ್ಸು ಸೇರ್ಸು ಹೊಡಿ ಎಲ್ಲರೂ. ಹಿಂಗೆ ಹೈಟ್ ಸಾಲಲ್ಲ ಅಂದ್ರೆ ಅಲ್ಲೇ ಹೊಡಿ, ಹೊಡಿ ಹಂಗೆ. ಅದು ಬೆಳಕು ಬಿದ್ದರೆ ಅದು ಇಂಥ ಸ್ಥಳದಲ್ಲಿ ಮರ ಇದೆ ಅಂತ ಗೊತ್ತಾಗಕ್ಕೆ. ಅರ್ಥ ಆಯ್ತನಪ್ಪ?
ಹಾಂ, ಓಕೆ ಓಕೆ, ಅರ್ಥ ಆಯ್ತು.
ಹ್ಞೂ ಸರಿ ಬಾ.
ಕಡೆಯಿಂದ.
ಈ ಕಡೆ ಈ ಕಡೆ ಆತಾಗ ಎರಡದ ಆಲ್ರೆಡಿ. ಹಾಂ ನೋಡಿ, ಹಿಂಗೆ ಮೇಲೆ ಕೆಳಗೆ ಅಡ್ಜಸ್ಟ್ ಮಾಡಿ ಹೊಡಿ. ಹಾಂ ಹೊಡಿ, ಓಕೆ. ಹಂಗೆ ಈ ಕಡೆಯಿಂದ ಬರೋ ವಾಹನಗಳು ಕಾಣಬೇಕು ಹಂಗೆ. ಹಾಂ, ವೆರಿ ಗುಡ್. ಹಾಗೆ ಹೊಡಿ.
ಸೊ ಈ ಒಂದು ಸಂದೇಶದ ಮೂಲಕ ಮತ್ತೊಂದು ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ವಾಹನ ಸವಾರರು ನಿಧಾನಕ್ಕೆ ಬನ್ರಪ್ಪ, ನೋಡ್ಕೊಂಡು ಬನ್ನಿ. ಏಕೆಂದರೆ ಮಹಾಲಯ ಅಮಾವಾಸ್ಯೆ ನಿಮಿತ್ತ ಯಥೇಚ್ಛವಾಗಿ ವಾಹನಗಳು ಆಗಮಿಸ್ತವೆ. ಆದ್ದರಿಂದ ದಯವಿಟ್ಟು ನಿಧಾನಕ್ಕೆ ನೋಡಿಕೊಂಡು ಆಗಮಿಸಿ. ನಿಧಾನವೇ ಪ್ರಧಾನ. ತಾವು ನಿಧಾನಕ್ಕೆ ಬಂದರೆ ಏನೂ ಆಗಲ್ಲ, ಇದಿಷ್ಟು ಹೇಳಬಲ್ಲೆ. ಹಾಂ, ಏನು ಸ್ವಾಮಿ, ಏನು ಸಮಾಚಾರ?
ಮುಗೀತು ಅಂತ.
ಓಕೆ. ಸೊ ಇದು ನಾವು ಒಂದ್ಸಲ ಫಿಕ್ಸ್ ಮಾಡಿಬಿಟ್ರೆ ಅದನ್ನ ತೆಗಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀಟಾಗಿ ನೋಡ್ಕೊಳ್ತಾ ಇದ್ದೀವಿ. ವಾ, ನೈಸ್, ಸೂಪರ್. ಚೆನ್ನಾಗಿ ಕಾಣಿಸ್ತದೆ. ಏನ ಹಿಂಗಾಗ್ಬಿಟ್ಟಲ್ಲ
ಈ ಕಡೆ ನಡೆಯಲ್ಲ.
ಸ್ವಾಮಿ, ನೋಡಿಲಿ ನೋಡಿಲಿ, ಆಯ್ತು ನೋಡಿಲಿ, ಸ್ವಲ್ಪ ನೀಟಾಗಿ ಬಿಡ್ಸ್ಕೊಂಡು ಹೇಳಿ.
ಅದೇ ಗೊತ್ತಾಯ್ತು.
ತಡಕ್ತಾ ಆಡ್ತಿದೆ ಇಲ್ಲ ಮರೆಯ.
ಹುಡುಗರು ಇಲ್ಲಿ ಬರ್ತಾ ಇಲ್ಲ.
ನೋಡಿಲಿ ನೋಡಿಲಿ, ಇಲ್ಲಿ ನೋಡಿ ಹೆಂಗ್ ಬತ್ತ ಅಲ್ಲಿ ನೋಡಿ, ಅರ್ಥ ಆಯ್ತಾ? ಹಿಂಗೆ ಬಿಡ್ಸ್ಕೋಬೇಕು. ನೋಡಿಲಿ ನೋಡಿಲಿ, ಇಲ್ಲಿ ನೋಡು, ತಲೆಗೆ ಕೆಲಸ ಕೊಡು, ಆಟೋಮೆಟಿಕ್ಕಾಗಿ ಆಯ್ತದ ಅದು. ಇಲ್ಲಿ ನೋಡು, ಅರ್ಥ ಆಯ್ತಾ? ನೋಡಿಲಿ, ನೋಡ್ಕೊಳ್ಳಿ ಹೆಂಗೆ ಬಂದ್ಬಿಡ್ತು ನೋಡಿಲಿ, ಇಲ್ಲಿ ನೋಡು ಹೆಂಗೆ ಬತ್ತ, ಅರ್ಥ ಆಯ್ತಾ?
ನೋಡಿ ಇವಾಗ ಹೆಂಗೆ.
ವೆರಿ ಗುಡ್. ಮಾಡಂಗೆ ಓಪನ್ ಮಾಡಂಗೆ.
ಒಂದೇ ಸರಿ ಹೊಟ್ಟೆ ತಲೆಗೆ.
ಹಾಂ, ತೆಗಿ ಹಂಗೆ ಸೈಡೆಲ್ಲ ತೆಗಿ. ಬನ್ನಿ, ನಮಸ್ತೆ. ಹಾಂ, ಒಂದು ಮಿರರ್ ಇಲ್ಲಿ ಅಂತ. ಇಲ್ಲಿ ಏನು ಬಸ್ಗಳು ಕಾರ್ಗಳೆಲ್ಲ ಬರ್ತಾವಲ್ಲ, ಒಂದು ಸ್ವಲ್ಪ ನೋಡ್ಕೊಂಬರ್ಲಿ ಅಂತ ಅಷ್ಟೇನಿಲ್ಲ. ಈಗ ಅಮಾವಾಸ್ಯೆ ಇದೆಯಲ್ಲ, ಮಾಲಯ ಅಮಾವಾಸ್ಯೆ, ಅದಕ್ಕೋಸ್ಕರ ನಮ್ಮ ಪೊಲೀಸ್ನವ್ರು ಕೊಟ್ಟವ್ರೆ. ತೆಗಿಯಮ್ಮ, ಸೂಪರಾಗಿ ಕಾಣಿಸ್ತದೆ ಬಾ.
ಸೊ ಈ ಒಂದು ಕೊಕ್ಬೊರೆ, ಇದು ಕೊಕ್ಬೊರೆಗೆ ಹೋಗ್ತಕ್ಕಂಥ ರಸ್ತೆ ಇದು. ಸೊ ಇದು ಬಂದು ಹಾಲ ಹಳ್ಳ. ಈ ಒಂದು ಹಾಲ ಹಳ್ಳದಲ್ಲಿ ಒಂದು ಮಿರರ್ ತುಂಬ ಅತ್ಯವಶ್ಯಕವಾಗಿತ್ತು. ಸೊ ಇವತ್ತು ಸೊ ಮಲೆ ಮಹದೇಶ್ವರ ಬೆಟ್ಟ ಪೊಲೀಸ್ ಠಾಣೆ ವತಿಯಿಂದ ಸೊ ಈ ಒಂದು ಮಿರರನ್ನು ಪಡೆದಿರ್ತೀವಿ. ಸೊ ಬರ್ತಕ್ಕಂಥ ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಬರ್ತಕ್ಕಂಥ ಪ್ರವಾಸಿಗರಿಗೆ ಯಾವುದೇ ತರಹದ ಅನಾಹುತ ಅಪಘಾತಗಳ ಆಗದಂತೆ ದಯವಿಟ್ಟು ಈ ಒಂದು ಮಿರರ್ನ ಸದುಪಯೋಗನ ಪಡೆಯಿರಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀವಿ ಬಂಧುಗಳೇ.